ನಮಸ್ಕಾರ, Sahana satwik aduge mane YouTube channel ಸ್ವಾಗತ. ಪೂರಿ ಮತ್ತು ಗದಗ ಬೆಟಗೇರಿ ಚಟ್ನಿ ಮಾಡೋದು ಹೆಂಗಂತ ನೋಡಂಬರ್ರಿ. ಈರುಳ್ಳಿದು ಇವಾಗ ಹಿಟ್ಟು ನಾದ್ಕೊಳ್ಳೋಣ್ರಿ. ಮೈದಾ ಹಿಟ್ಟು ರೀ, ಒಂದು ಎರಡು ಮೂರು ಕಪ್ಪಷ್ಟು ಹಿಟ್ಟು ಹಾಕೊತಿದ್ದೀನಿ ನೋಡಿರಿ. ಒಂದು ಎರಡು ಮೂರು ಕಪ್ಪಷ್ಟು ಹಿಟ್ಟು ನೋಡಿರಿ. ಒಂದು ಎರಡು ಮೂರು ಕಪ್ ಹಿಟ್ಟು ಹಾಕೊಂಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ. ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಹಾಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ನೀರು ಹಾಕೊಂಬಿಟ್ಟು ಕಲಸಿ ಈ ಥರ ನಾದಿ ಇಟ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ನಾದ್ಬಿಟ್ಟು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ಎಣ್ಣೆ ಹಾಕಿ ಎಣ್ಣೆ ಹಚ್ಬಿಟ್ಟು ಈ ಥರ ನಾದಿಟ್ಟು ಒಂದು ಪಾತ್ರೆ ಮುಚ್ಚಿಡೋಣ್ರಿ. ನೆನ್ಕೋಬೇಕ್ರಿ ಅದು. ನೆನೆಷ್ಟೊತ್ತಿಗೆ ಗೊಜ್ಜು ಮಾಡ್ಕೊಳ್ಳೋಣ್ರಿ. ಒಂದು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿದ್ದು, ಮೆಣಸಿನ್ಕಾಯಿ ಒಂದು ನಾಲ್ಕು, ಕೊತ್ತಂಬರಿ ಮತ್ತು ಹುಣಸೆ ಹಣ್ಣು ನೆನೆ ಹಾಕ್ಬೇಕ್ರಿ. ಪೂರಿಗೆ ತುಂಬ ಸಖತ್ತಾಗಿರುತ್ತೆ ರೀ ಇದು. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ್ರಿ. ಪಾತ್ರೆ ಇಟ್ಕೊಂಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಎಣ್ಣೆ ಕಾಯ್ದು ಕಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ್ರಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು ರೀ. ಇವಾಗ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ಒಂದು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಕ್ಕಳಿಗೆಲ್ಲ ಟಿಫಿನ್ಗೆ ಚೆನ್ನಾಗಿರುತ್ತೆ ರೀ ಇದು. ಇವಾಗ ಹುಣಸೆ ರಸ ಹಿಂಡ್ಕೊಂಡಿದ್ದೀನಿ ನೋಡಿರಿ, ಅದನ್ನ ಹಾಕ್ಕೊಳ್ಳೋಣ್ರಿ. ಹುಣಸೆ ರಸ ಹಾಕೊಂಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣದಾಗಿ ಹೆಚ್ಚಿರೋ ಅಂಥ ಕೊತ್ತಂಬರಿ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿರುತ್ತೆ ರೀ ಇದು. ಪೂರಿಗೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ರೀ. ಉತ್ತರ ಕರ್ನಾಟಕದೊಳಗೆ ಪೂರಿ ಚಟ್ನಿ ಫುಲ್ ಫೇಮಸ್ ರೀ ಇದು. ಇವಾಗ ಹುರ್ಗಡ್ಲೆ ಇಟ್ಟು ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ತಣ್ಣಗಾಗ್ಬೇಕು ರೀ. ತಣ್ಣಗಾಗಕ್ಕೆ ಬಿಡ್ಬೇಕು ರೀ. ಬಿಸಿ ಇದ್ದಾಗಲೇ ಹಾಕ್ಬಾರ್ದು ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಒಂದೆರಡು ಸ್ಪೂನು ಹುರ್ಗಡ್ಲೆ ಹಿಟ್ಟು, ಒಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ಕಲಸ್ಬಿಟ್ಟು ಚಟ್ನಿಗೆ ಹಾಕೊಳ್ಳೋಣ್ರಿ. ಈ ಥರ ನೋಡಿರಿ, ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿರಿ, ಪೂರಿಗೆ ಚಟ್ನಿ ರೆಡಿ ಆಯಿತು. ತುಂಬ ಸಖತ್ತಾಗಿರುತ್ತೆ ರೀ. ಇವಾಗ ಪೂರಿ ಮಾಡೋಣ ಬರ್ರಿ. ಹಿಟ್ಟು ನೆನೆದಿದೆ ನೋಡಿರಿ.
ತಿನ್ನಬಾರ್ದು.
ಗ್ಯಾಸ್ ಆನ್ ಮಾಡಿಬಿಟ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ರೀ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಎಲೆ ಲಟ್ಟಿಸ್ಕೊಳ್ಳೋಣ ರೀ. ಎಲೆ ಲಟ್ಟಿಸ್ಕೊಂಬಿಟ್ಟು ಎಣ್ಣೆ ಕಾದಿದೆ ರೀ. ಇವಾಗ ಎಣ್ಣೆಗೆ ಹಾಕೊಂಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಪೂರಿ. ಪೂರಿಗೆ ಚಟ್ನಿ ತುಂಬ ಸಖತ್ತಾಗಿರುತ್ತೆ ರೀ. ಅದೇ ಥರ ಇನ್ನೊಂದು ಹಾಕಿದ್ದೀನಿ ನೋಡಿರಿ. ಇನ್ನೊಂದು ಲಟ್ಟಿಸ್ಬಿಟ್ಟು ನೋಡಿರಿ, ಉಬ್ಬಿ ಆ ಥರ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ವಾ. ಅದೇ ಥರ ಇನ್ನೊಂದು ಪೂರಿ ಹಾಕ್ಕೊಳ್ಳೋಣ ರೀ. ಹಾಕೊಂಬಿಟ್ಟು ನೋಡಿರಿ, ಇದೇ ಥರ ಎಲ್ಲ ಮಾಡಿಟ್ಕೋಬೇಕ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕ್ರಿ. ನೋಡಿರಿ, ಸಖತ್ತಾಗಿ ಬಂದಿದೆ ಅಲ್ವಾ. ತುಂಬ ಚೆನ್ನಾಗಿರ್ತವೆ ರೀ. ನೋಡಿರಿ, ಇದೇ ಥರ ಎಲ್ಲ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಚಟ್ನಿ ಪೂರಿ ಉತ್ತರ ಕರ್ನಾಟಕ ಗದಗ ಬೆಟಗೇರಿದು ಈರುಳ್ಳಿ ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ ರೀ. ಶೇಂಗಾ ಆಮೇಲೆ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿರೋಂಥ ಚಟ್ನಿ ತುಂಬ ಸಖತ್ತಾಗಿರುತ್ತೆ ರೀ. ನೋಡಿರಿ, ರೆಡಿಯಾಗಿದೆ. ಈ ಪೂರಿ ಮತ್ತು ಚಟ್ನಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆದಷ್ಟು ಎಲ್ರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು ರೀ.